ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ದಿನಾಂಕ ಐದು ಜನವರಿ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಐದು ಜನವರಿ ಇಪ್ಪತ್ತಿಪ್ಪತ್ತ್ನಾಲ್ಕಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಬಂದು ಎಂಟು ಸಾವಿರ ರೂಪಾಯಿ ತೊಗರಿ ಹೋಗಿದೆ. ಇನ್ನು ಮ್ಯಾಕ್ಸಿಮಮ್ ಬೆಲೆ ಬಂದು ಒಂಬತ್ತು ಸಾವಿರ ಐವತ್ತ್ಮೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಏಳ್ನೂರ ಇಪ್ಪತ್ತ್ನಾಲ್ಕು. ಚಿಂಚೋಳಿ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ, ಗರಿಷ್ಠ ಬೆಲೆ ಎಂಟು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಇನ್ನೂರು. ಬಸವ ಕಲ್ಯಾಣ ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಎಂಟು ಸಾವಿರ ರೂಪಾಯಿ, ಮ್ಯಾಕ್ಸಿಮಮ್ ಬೆಲೆ ಬಂದು ಎಂಟು ಸಾವಿರ ಏಳ್ನೂರ ಎಪ್ಪತ್ತೈದು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಇನ್ನೂರು. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ನೋಡ್ತಿದ್ದೀವಿ. ಇಲ್ಲಿ ಕನಿಷ್ಠ ಬೆಲೆಯನ್ನು ನೋಡಿದರೆ ಏಳು ಸಾವಿರ ಐನೂರ ಒಂಬತ್ತು ರೂಪಾಯಿ ರೇಟು ಹೋಗಿದೆ. ಗರಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಬಂದು ಒಂಬತ್ತು ಸಾವಿರ ನಾನ್ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಎಂಟು ಸಾವಿರ ಎಂಟುನೂರ ತೊಂಬತ್ತೈದು. ಯಾದಗಿರಿ ಕೃಷಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ಎಪ್ಪತ್ತೊಂದು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ನೂರ ಮೂವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಎಂಟುನೂರ ಐವತ್ತೆಂಟು. ಇಲ್ಲಿ ನೋಡಿದರೆ ಅತ್ಯಧಿಕವಾಗಿ ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಒಂಬತ್ತು ಸಾವಿರ ನಾನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಕಲಬುರಗಿಯಲ್ಲಿ ಒಂಬತ್ತು ಸಾವಿರ ಐವತ್ತ್ಮೂರು ರೂಪಾಯಿ ಗರಿಷ್ಠ ಬೆಲೆ ಹೋಗಿದೆ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ನಾಲ್ಕು ಸಾವಿರ ಇನ್ನೂರ ನಲವತ್ತೆರಡು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಇನ್ನೂರ ಎರಡು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಹನ್ನೊಂದು. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ನೂರ ಹನ್ನೊಂದು ರೂಪಾಯಿ ರೇಟ್ ಎಂಬುದು ತೊಗರಿ ಹೋಗಿದೆ. ಇನ್ನು ಅದೇ ವಿಧವಾಗಿ ಗರಿಷ್ಠ ಬೆಲೆ ಆಗಿ ಒಂಬತ್ತು ಸಾವಿರ ಇನ್ನೂರ ಎರಡು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಹನ್ನೊಂದು. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಎಂಟು ಸಾವಿರ ಐದುನೂರು, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಐವತ್ತು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಏಳ್ನೂರ ಎಪ್ಪತ್ತೆರಡು. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು ನಾಲ್ಕು ಸಾವಿರ ಎಂಟುನೂರ ಎಂಬತ್ತೆಂಟು, ಗರಿಷ್ಠ ಬೆಲೆ ಏಳು ಸಾವಿರ ನೂರ ಇಪ್ಪತ್ತೆಂಟು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಮೂವತ್ತೊಂಬತ್ತು. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ತೊಗರಿ ಎಂಟು ಸಾವಿರ ಐದುನೂರು, ಗರಿಷ್ಠ ಬೆಲೆ ಎಂಟು ಸಾವಿರ ಏಳ್ನೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಆರುನೂರು. ಶಹಾಪುರ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ನಾನ್ನೂರ ಒಂಬತ್ತು, ಗರಿಷ್ಠ ಬೆಲೆ ಎಂಟು ಸಾವಿರ ಏಳ್ನೂರ ಅರವತ್ತೊಂಬತ್ತು, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಎಂಟು ಸಾವಿರ ಆರುನೂರ ಅರವತ್ತೊಂಬತ್ತು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು ದಿನಾಂಕ ಐದು ಜನವರಿ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.